ನಮಸ್ತೆ ಸ್ನೇಹಿತರೆ, ವರಕವಿ ಬೇಂದ್ರೆಯವರ ಸಖಿಗೀತದ ಮುಂದಿನ ಪದ್ಯಗಳನ್ನು ನೋಡೋಣ. ಶಿವನ ಕುದುರೆಯ ನೀರಿ ಶ್ರಾವಣದ ಹಸಿರಾಣಿ ಹೂಗಣ್ಣ ತೆರೆದಾಡಿ ಕುಣಿಯವೋಲ್, ನನ್ನ ಚಿತ್ರಕ ಶಕ್ತಿ ಉತ್ಪ್ರೇಕ್ಷೆಯನ್ನೇರಿ ಬಣ್ಣ ಬಣ್ಣದ ಬಣ್ಣನೆಗೆ ಒಲಿದೀತು. ಈ ಪದ್ಯದಲ್ಲಿ ಕವಿ ತನ್ನ ಕಲ್ಪನಾ ಶಕ್ತಿ ಮತ್ತು ಆ ಕಲ್ಪನಾ ಶಕ್ತಿ ಪ್ರಕೃತಿ ಸೌಂದರ್ಯದಿಂದ ಹೇಗೆ ಪ್ರೇರಿತವಾಗಿದೆ ಅನ್ನುವಂಥದ್ದನ್ನು ವಿವರಿಸ್ತಾರೆ. ಶಿವನ ಕುದುರೆಯನ್ನೇರಿ ಶ್ರಾವಣದ ಹಸಿರಾಣಿ ಹೂಗಣ್ಣ ತೆರೆದಾಡಿ ಕುಣಿವೋಲು ಅನ್ನುವಂಥ ಪದ್ಯದ ಸಾಲುಗಳಲ್ಲಿ ಇಲ್ಲಿ ಶ್ರಾವಣ ಮಾಸದ ಹಸಿರು ಸೌಂದರ್ಯವನ್ನು ಕವಿ ಹಸರಾಣಿ ಅಂತ ವರ್ಣಿಸ್ತಾರೆ. ಈ ಹಸಿರು ಆ ಶಿವನ ಕುದುರೆಯನ್ನೇರಿ, ಶಿವನ ಕುದುರೆ ಅಂತಂದರೆ ಹಸಿರು ಬಣ್ಣದ ಒಂದು ಚಿಟ್ಟೆ ಇರ್ತದೆ, ಈ ಹೂಗಳ ಮೇಲೆ ಅದು ಕೂಡ್ತಾ ಇರ್ತದೆ. ಆ ಶಿವನ ಕುದುರೆಯನ್ನೇರಿ ಹೂವಿನ ಕಣ್ಣುಗಳನ್ನು ತೆರೆದು ಕುಣಿಯುವಂತೆ ಕವಿಗೆ, ಬೇಂದ್ರೆಯವ್ರಿಗೆ ಭಾಸವಾಗ್ತದ ಅಂತ. ಅಂದರೆ ಇಲ್ಲಿ ಕವಿ ಶ್ರಾವಣದ ನೈಸರ್ಗಿಕ ಸೌಂದರ್ಯ, ಉತ್ಸಾಹಭರಿತ ಮತ್ತು ಜೀವಂತ ಚಿತ್ರಣವನ್ನು ನೀಡ್ತಾರೆ. ನಾವು ಬೇಂದ್ರೆಯವ್ರನ್ನ ಶ್ರಾವಣದ ಕವಿ ಅಂತಲೇ ಕರಿತೀವಿ. ಶ್ರಾವಣದ ಕುರಿತು ಅವ್ರಿಗೆ ವಿಶೇಷವಾದಂಥ ಹೇಳ್ಬೋದು. ಅದಕ್ಕೋಸ್ಕರ ಆ ಶ್ರಾವಣದ ಸಂಭ್ರಮವನ್ನು ಈ ಸಾಲುಗಳಲ್ಲಿ ವಿವರಿಸ್ತಾರೆ. ನನ್ನ ಚಿತ್ರಕ ಶಕ್ತಿ ಉತ್ಪ್ರೇಕ್ಷೆಯನ್ನೇರಿ ಬಣ್ಣ ಬಣ್ಣಗೆ ಒಲಿದೀತು ಅನ್ನುವಂಥದ್ದನ್ನು ಹೇಳ್ತಾರೆ. ಅನ್ನುವಂಥಲ್ಲಿ ಈ ನಿಸರ್ಗದ ಅದ್ಭುತ ನೋಟದಿಂದ ಕವಿಯ ಕಲ್ಪನಾ ಶಕ್ತಿ ಉತ್ತೇಜಿತವಾಗಿದೆ ಅಂತ. ನಾವು ಕುವೆಂಪು, ಬೇಂದ್ರೆ ಈ ಎಲ್ಲ ಕವಿಗಳನ್ನು ನಾವು ಗಮನಿಸಿದಾಗ ಬಹಳಷ್ಟು ಪ್ರಕೃತಿ ಕುರಿತು ಕಾವ್ಯಗಳನ್ನು ರಚನೆ ಮಾಡ್ತಾರೆ. ಪ್ರಕೃತಿನೂ ಅವ್ರ ಕಾವ್ಯಕ್ಕೆ ಒಂದು ಉತ್ತೇಜನ ನೀಡ್ತಾ ಇತ್ತು ಅಂತ. ವಿಧ ವಿಧ ಬಣ್ಣಗಳ ಆ ಸುಂದರ ವರ್ಣನೆಗಳನ್ನು ಮಾಡೋದಕ್ಕೆ ಕವಿಗೆ ಇದು ಪ್ರೇರೇಪಿಸ್ತದೆ ಅಂತ ಹೇಳಲಾಗ್ತದೆ. ಕವಿ ಮನಸ್ಸು ಈ ಶ್ರಾವಣದ ಸೌಂದರ್ಯ ಆಗಲಿ, ಆ ಪ್ರಕೃತಿಯ ಸೌಂದರ್ಯವನ್ನಾಗಲಿ ವಿವರಿಸೋದಕ್ಕೆ ಯಾವಾಗಲೂ ಹಾತೊರಿತಾ ಇದೆ ಅಂತ ಹೇಳಿ ನಾವಿಲ್ಲಿ ಹೇಳ್ಬಹುದು. ಮುಂದಿನ ಪದ್ಯ, ಕೊಟ್ಟದ್ದೇ ರೂಪವು ಇಟ್ಟದ್ದೇ ನಾಮವು ಕಟ್ಟಿದ್ದೇ ಹುರುಳೆಂಬ ಮನದೊಳಿರೆ, ಬ್ರಹ್ಮ ಪಟ್ಟವನೇರಿ ರೂಪಕ ಶಕ್ತಿಯು ಸೃಷ್ಟಿಯನ್ನು ಅದನ್ನೆಳೆದೀತು ದೃಷ್ಟಿಯೊಳೆ. ಈ ಸಾಲುಗಳನ್ನು ಗಮನಿಸಿದಾಗ ಈ ಜಗತ್ತಿನ ಸೃಷ್ಟಿ ಮತ್ತು ಅದರ ಹಿಂದಿರುವಂಥ ದೈವಿಕ ಶಕ್ತಿಯನ್ನು ಕುರಿತು ಕವಿ ಇಲ್ಲಿ ವಿವರಿಸ್ತಾರೆ. ಕೊಟ್ಟದ್ದೇ ರೂಪವು ಇಟ್ಟದ್ದೇ ನಾಮವು ಅಂತ ಅಂದರೆ ಸೃಷ್ಟಿಕರ್ತ ಆ ದೇವರು ಭಗವಂತ ನೀಡಿದಂಥ ರೂಪ ಮತ್ತು ಅದಕ್ಕೆ ಇಟ್ಟಂಥ ಹೆಸರುಗಳು ಯಾವತ್ತಿದ್ರೂ ಸತ್ಯ ಅಂತ. ಕಟ್ಟಿದ್ದೇ ಹುರುಳೆಂಬ ಮನದೊಳಿರೆ ಎಂದರೆ ಆ ಸತ್ಯವನ್ನು ನಾವು ಮನದಲ್ಲಿ ಸ್ಥಾಪಿಸಿಕೊಳ್ಬೇಕು ಅಂತ. ಇಡೀ ಇಡೀ ಸೃಷ್ಟಿಯನ್ನು ಭಗವಂತ ಸೃಷ್ಟಿ ಮಾಡಿರುವಂಥದ್ದು ಅಂತ. ಬ್ರಹ್ಮ ಪಟ್ಟವನೇರಿ ರೂಪಕ ಸೃಷ್ಟಿಯ ಸೆಳೆದಿತ್ತು ದೃಷ್ಟಿಯೊಳೆ. ಅಂದರೆ ಸೃಷ್ಟಿಕರ್ತನಾದಂಥ ಬ್ರಹ್ಮನ ಶಕ್ತಿ ತನ್ನ ದೃಷ್ಟಿಯಿಂದಲೇ ಇಡೀ ಸೃಷ್ಟಿಯನ್ನು ಅಳಿತದೆ ಅನ್ನುವಂಥದ್ದನ್ನು, ಅಂದರೆ ಅಥವಾ ಸೃಷ್ಟಿಸ್ತು ಅಂತ, ಇಡೀ ಆತನ ದೃಷ್ಟಿಯಿಂದಲೇ ಆ ಸೃಷ್ಟಿಯನ್ನು ಸೃಷ್ಟಿ ಮಾಡ್ದ ಅಂತ. ಅಂದರೆ ಇಲ್ಲಿ ಕವಿ ಆ ಆ ದೈವಿ ಶಕ್ತಿಯನ್ನು ಕುರಿತು ವರ್ಣಿಸ್ತಾರೆ. ಯಾವಾಗಲೂ ನಾವು ಅದನ್ನೇ ಹೇಳೋದು, ಆ ದೃಷ್ಟಿಯೊಳಗೆ ಸೃಷ್ಟಿ ಅಂತ ಹೇಳಿ ನಾವು ನೋಡುವಂಥ ಮನಸ್ಥಿತಿ ಅಥವಾ ದೃಷ್ಟಿಕೋನ ಅನ್ನುವಂಥದ್ದನ್ನು ಕವಿ ಆ ಈ ಪ್ರಪಂಚವನ್ನು ಅಥವಾ ಈ ಪ್ರಕೃತಿಯನ್ನು ನೋಡುವಂಥ ದೃಷ್ಟಿ, ಅದರಲ್ಲೂ ಕೂಡ ದೈವಿ ಶಕ್ತಿ ಇದೆ ಅನ್ನುವಂಥದ್ದನ್ನು ಕವಿ ವರ್ಣಿಸುವಂಥದ್ದು. ಕಾದು ಕೆಂಪಾಗಿತ್ತು ದುಃಖದ ಕೆನೆ ಕೂಡ, ಮನೆ ಮಠ ಮನ ಮೈಗಳ ರೇ ಮರೆತಿರೆ, ನನಗೂ ನಿನಗೂ ಅಂಟಿದ ನಂಟಿನ ಕೊನೆ ಬಲ್ಲವರಾರು ಕಾಮಾಕ್ಷಿಯೇ. ಈ ಸಾಲುಗಳು ನಮಗೆ ಜೀವನದ ದುಃಖಗಳು ಮತ್ತು ಸಂಬಂಧದ ಆಳಗಳನ್ನು ಕುರಿತು ಹೇಳ್ತದೆ. ಕಾದು ಕೆಂಪಾಗಿತ್ತು ದುಃಖದ ಕೊನೆ ಕೂಡ, ಅಂದರೆ ದುಃಖ ತೀವ್ರವಾಗಿ ಮನಸ್ಸನ್ನು ಕೆರಳಿಸುವಂಥದ್ದು ಅಥವಾ ಸುಟ್ಟು ಹಾಕೋದು. ಕೆಂಪಾಗಿತ್ತು ಅಂದರೆ ನಾವು ಈ ಬೆಂಕಿ ಹೆಂಗೆ ಕೆಂಪು ಅಂತೀವಲ್ಲ, ಆ ಥರ ಸುಟ್ಟು ಹಾಕಿದ್ದು ಅಂತ. ಎಷ್ಟರ ಮಟ್ಟಿಗೆ ಅಂದ್ರೆ ಮನೆ ಮಠ ಮೈ ಮನಗಳ ಮರೆತಿರೆ ಎಂದರೆ, ಅಂದರೆ ನಮ್ಮ ದುಃಖಗಳು ನಮ್ಮ ಲೌಕಿಕ ಬಂಧನ, ನಮ್ಮ ಮನಸ್ಸು, ದೇಹದ ಆಸೆಗಳನ್ನು ಮರೆಯುವಷ್ಟು ಅಥವಾ ಅದನ್ನು ತ್ಯಜಿಸುವಷ್ಟು ಅಂತ. ಅದಕ್ಕೆ ಮುಂದುವರೆದ ಕವಿ ಹೇಳ್ತಾರೆ, ನನಗೂ ನಿನಗೂ ಅಂಟಿದ ನಂಟಿನ ಕೊನೆಯ ಬಲ್ಲವರಾರು ಕಾಮಾಕ್ಷಿಯೇ ಅಂತ. ಒಬ್ಬ ಭಕ್ತನಾದಂಥ ವ್ಯಕ್ತಿ ಆ ದೇವರಿಗೂ ಇರುವಂಥ ಸಂಬಂಧದ ಆಳ ಮತ್ತು ಅಂತ್ಯವನ್ನು ಯಾರು ಬಲ್ಲವರು ಅನ್ನುವಂಥದ್ದನ್ನು ಕಾಮಾಕ್ಷಿ ದೇವಿಯನ್ನು ಕುರಿತು ಹೇಳ್ತಾರೆ ಅನ್ನುವಂಥದ್ದು ಒಂದು ಅಂತರಂಗದ ಒಂದು ಸಂಬಂಧವನ್ನು ವ್ಯಕ್ತಪಡಿಸಿದರೆ, ಮತ್ತೊಂದು ಸಖಿಯೊಂದಿಗೆ ನನ್ನ ನಿನ್ನ ನಂಟು ಯಾವತ್ತೂ ಕೊನೆ ಆಗುವುದಿಲ್ಲ ಅನ್ನುವಂಥ ರೀತಿಯಲ್ಲೂ ಕವಿ ಏನು ಅಂತಂದರೆ ಅಲ್ಲಿ ಆ ಸಂಬಂಧದ ಅನಂತತೆಯ ಬಗ್ಗೆ ಏನು ಮಾಡ್ತಾರೆ ಅಂದರೆ ವರ್ಣಿಸುವಂಥದ್ದು. ಎಂದಿನಿಂದಲೋ ಏನೋ ಒಳಗೊಂದು ಸಖಜೀವ, ಸಖಿ ಬಾರೆ ಬಾ ಎಂದು ಕೂಗುತ್ತಿದೆ, ಮುಂದಿನ ಪಥದಲ್ಲಿ ಸಖಿಯಾಗು ಬಾ ಎಂದು ನನ್ನ ಮನೋರಥ ನೂಗುತ್ತಿದೆ. ಎಲ್ಲಿಂದಲೋ ಏನೋ ಒಳಗೊಂದು ಸಖಜೀವ, ಆ ಸಖಿ ಜೀವ ಸಖಿ ಬಾರೆ ಅಂತ ಕೂಗ್ತಾ ಇದೆ ಅಂತ ಹೇಳ್ತಾರೆ ಕವಿಯಲ್ಲಿ. ಅಂದರೆ ಬಹಳ ದಿವಸದಿಂದ, ಬಹಳ ಸಮಯದಿಂದ ಮನಸ್ಸಿನಲ್ಲಿರುವಂಥ ನನ್ನ ಆತ್ಮ, ಅದನ್ನು ಕೂಡ ಕವಿಯಲ್ಲಿ ಗೆಳತಿ ಅಂತ ಹೇಳ್ತಾರೆ. ತನ್ನ ಸಖಿಯನ್ನು ಕುರಿತು, ತನ್ನ ಪ್ರೇಯಸಿಯನ್ನು ಕುರಿತು ಗೆಳತಿ ಬಾರೆ ಅಂತ ಕರೀತಾರೆ. ಅಂದರೆ ಇದು ಆಕೆಯ ಕುರಿತು ಆತ್ಮೀಯ ಸಂಬಂಧವನ್ನು ಸೂಚಿಸುವಂಥದ್ದು ಅಂತ ಇದು.
ಮುಂದಿನ ಪದದಲ್ಲಿ ಸಖಿಯಾಗು ಬಾ ಎಂದು ಮನೋರಥವನ್ನು ಕೂಡ ಇಲ್ಲಿ ವ್ಯಕ್ತಪಡಿಸ್ತಾರೆ. ಅಂದರೆ ಭವಿಷ್ಯದ ಪ್ರಯಾಣದಲ್ಲಿ ನೀನು ಯಾವಾಗಲೂ ನನ್ನ ಸಖಿಯಾಗಿರು ಅನ್ನುವಂಥ ನನ್ನ ಆಸೆ ಅಂತ ಕವಿ ಹೇಳ್ತಾರೆ. ಅಥವಾ ಈ ಮನೋರಥ ನನ್ನನ್ನು ಪ್ರೇರೇಪಿಸ್ತದೆ, ಈ ಇದು ಭವಿಷ್ಯದಲ್ಲಿ ಬದುಕಿನ ಆಪ್ತ ಸಂಗಾತಿಯಾಗುವ ಬಯಕೆಯನ್ನು ಕೂಡ ವ್ಯಕ್ತಪಡಿಸ್ತದೆ. ಅಂದರೆ ಈ ಸಖ್ಯ, ಈ ಸಖ ಸಖಿಯ ಸಖ್ಯ ಕೇವಲ ಇವತ್ತಿಗೋ ಹಿಂದಿನದೋ ಅಲ್ಲ, ಮುಂದೂ ಕೂಡ ಏನು ಅಂತಂದರೆ ಅದು ಹಾಗೆ ಅನಂತತೆಯನ್ನು ಪಡ್ಕೊಳ್ಳಿ, ಉಳಿಲಿ ಎನ್ನುವಂಥ ಆಸೆಯನ್ನು ಈ ಪದ್ಯದಲ್ಲಿ ಕವಿ ಏನು ಅಂದರೆ ವ್ಯಕ್ತಪಡಿಸ್ತಾರೆ. ಅದಕ್ಕೆ ಸಖಿ ಬಾರೆ ಅಂತ ಕರೀತಾರೆ. ಹಾಗೆ ಮುಂದಿನ ಪದದಲ್ಲಿ ಸಖಿಯಾಗು ಬಾ, ಈಗೂ ಇರು ನೀನು, ಮುಂದೆನೂ ಕೂಡ ನನ್ನ ಸಖಿಯಾಗಿಯೇ ಇರು ಅನ್ನುವಂಥ ಅಭಿಲಾಷೆಯನ್ನು ಕವಿ ವ್ಯಕ್ತಪಡಿಸ್ತಾರೆ. ಬಾನಿಂದ ನಾನಿಗೆ ಹಾಡಿನ ತಾನೊಂದು ಸಖ ಸಖಿ ಸಖಿ ಎಂದು ತೂಗುತ್ತಿದೆ, ನಾನು ನೀನು ಸಖ ಸಖಿ ಸಮ ಸುಖಿ ಎಂದೆನುತಾ ಮುಂದಕ್ಕೆ ಹೋಗುತ್ತಿದೆ. ಬಾನಿಂದ ನಾನಿಗೆ ಹಾಡಿನ ತಾನೊಂದು ಸಖ ಸಖಿ ಸಖಿ ಎಂದು ತೂಗುತ್ತಿದೆ. ಆಕಾಶದಿಂದ ನನಗೆ ಒಂದು ಹಾಡು ಹೊಮ್ತಾ ಇದೆ ಅಂತ ಹೇಳ್ತಾರೆ ಕವಿ ಇಲ್ಲಿ. ಏನು ಅಂದರೆ ಸಖ ಸಖಿ ಅಂತ ಕೇಳಿಸ್ತಾ ಇದೆ, ಅಂದರೆ ಪ್ರೀತಿಗೆ ಸ್ನೇಹಕ್ಕೆ ಆಹ್ವಾನವನ್ನು ಕೊಡ್ತಾ ಇದ್ದಾರೆ ಸಖಿ ಬಾರೆ ಅಂತ. ಅದು ನಾನು ನೀನು ಸಖ ಸಖಿ ಸಮ ಸುಖಿ ಅಂತ ಹೇಳ್ತದೆ ಅಂತ. ಅಂದರೆ ನಾವು ಪ್ರೇಮಿಗಳಾಗಿ ಅಥವಾ ಸ್ನೇಹಿತರಾಗಿ ಸಖ ಸಖಿಯಾದಂಥ ನಾವು ಬದುಕಿನ ಎಲ್ಲ ಹಂತಗಳಲ್ಲೂ ಸಮಾನ ಸುಖವನ್ನು ಹೊಂದೋಣ ಅಂತ ಹೇಳ್ತಾರೆ. ಹಾಗೆ ಕೂಡ ಬದುಕು ಸಾಗಬೇಕು ಕೂಡ ಅಂತ. ಅದು ಮನುಷ್ಯನಿಗೆ ಒಂದು ಸಂಸಾರದ ರಥ ಚಲಿಸ್ಬೇಕು ಅಂದರೆ ಎರಡು ಚಕ್ರಗಳು ಸಮಾನವಾಗಿ ಹೋಗ್ತಾ ಇರಬೇಕು. ಅದು ಪರಸ್ಪರ ಅವರಲ್ಲಿ ಪ್ರೀತಿ, ಸ್ನೇಹ, ಸಮಾನತೆಯನ್ನು ಹುಟ್ಟಾಕಬೇಕು. ಅಂದಾಗ ಮಾತ್ರ ಆ ಬದುಕಿನ ಸಾಮರಸ್ಯ ಏನು ಅಂದರೆ ನಿರಂತರವಾಗಿ ಉಳಿತದೆ, ಸಂತೋಷವನ್ನು ಬದುಕಿಗೆ ನೀಡ್ತಾರೆ. ಅದಕ್ಕೆ ಅವರು ಒಂದು ಕಡೆ ಹೇಳ್ತಾರೆ, ಒಲವೇ ನಮ್ಮ ಬದುಕು ಅಂತ ಹೇಳಿ. ಪ್ರೀತಿಯೇ ಮುಖ್ಯ ಏನು ಅಂತಂದರೆ ಅಲ್ಲಿ ನಮಗೆ ಅತ್ಯಂತ ಮಹತ್ವದ ವಿಷಯ ಅಂತ ಹೇಳಿ ಹೇಳುವಂಥದ್ದು. ಅನ್ನಕ್ಕೆ ಬಾಳಾಗಿ, ಕಾಮಕ್ಕೆ ಗೋಳಾಗಿ, ಮಾನಕ್ಕೆ ಆಳಾಗಿ ಉಸಿರೆಳೆದುದು ಬಾಳಲ್ಲ ಬದುಕಲ್ಲ, ಜೀವ ಜೀವಕ್ಕೆ ಉದ್ದೀಪನವಾದುದೇ ಜೀವನವು. ಎಂಥ ಸುಂದರವಾದಂಥ ಸಾಲುಗಳು. ಒಬ್ಬ ಪ್ರೇಯಸಿ ಪ್ರಿಯತಮನ ಸಂಬಂಧ ಅಥವಾ ಒಂದು ಗಂಡ ಹೆಂಡತಿಯ ದಾಂಪತ್ಯ ಹೇಗಿರಬೇಕು ಅನ್ನುವಂಥದ್ದನ್ನು ಕವಿ ಬಹಳ ಅದ್ಭುತವಾಗಿ ವರ್ಣಿಸ್ತಾರೆ. ಅನ್ನಕ್ಕೆ ಬಾಳಾಗಿ, ಕಾಮಕ್ಕೆ ಹೋಳಾಗಿ, ಮಾನಕ್ಕೆ ಆಳಾಗಿ ಉಸಿರುವುದು ಬಾಳಲ್ಲ ಬದುಕಲ್ಲ ಅಂತ ಹತ್ರ. ಕೇವಲ ನಾವು ಇಬ್ಬರು ಒಬ್ರಿಗೊಬ್ರು ಎದಕ್ಕಿರಬೇಕು, ಅನ್ನಕ್ಕಾಗಿ, ನೀನು ನನಗೆ ದುಡ್ಡು ತಂದು ಹಾಕು, ನಾನು ನಿನಗೆ ದುಡ್ಡು ತಂದು ಹಾಕ್ತೀನಿ ಅಂತಲ್ಲ. ಅಥವಾ ನಮ್ಮ ಲೈ ಲೈಂಗಿಕ ಕಾಮದ ಆಸೆಗಳಿಗಾಗಿ ಮೈ ಮರೆಯೋದು ಅಲ್ಲ ಆ ಸಖ್ಯ ಅಂದರೆ.
ಅಥವಾ ಕೇವಲ ಗೌರವಕ್ಕಾಗಿನೋ ಒಬ್ಬರ ಇನ್ನೊಬ್ಬರ ಅಧೀನವಾಗಿ, ಗಂಡ ಹೆಂಡತಿಯ ಅಧೀನವಾಗಿಯೋ ಅಥವಾ ಹೆಂಡತಿ ಗಂಡನ ಅಧೀನವಾಗಿಯೋ ಬದುಕುವಂಥ ಬದುಕು ನಿಜವಾದಂಥ ಬದುಕಲ್ಲ ಅಂತ ಹೇಳ್ತಾರೆ. ಅಂಥ ಬದುಕು ಕೇವಲ ಉಸಿರಾಟಕ್ಕಷ್ಟೇ ಅಂತ, ಅದು ಅರ್ಥಪೂರ್ಣವಾದಂಥ ಬದುಕಲ್ಲ ಅಂತ ಹೇಳ್ತಾರೆ. ಹಾಗಾದರೆ ಈ ದಾಂಪತ್ಯ, ಈ ಸಖ್ಯ ಹೇಗಿರಬೇಕು ಅಂದರೆ ಜೀವ ಜೀವಕ್ಕೆ ಉದ್ದೀಪನವಾದುದೇ ಜೀವನ. ನಿಜವಾದಂಥ ಜೀವನ ಹೇಗಿರಬೇಕು ಅಂದ್ರೆ ಒಂದು ಜೀವ ಇನ್ನೊಂದು ಜೀವಕ್ಕೆ ಸ್ಫೂರ್ತಿಯಾಗಿರಬೇಕು ಅಂತ, ಪ್ರೇರಣೆ ಆಗಿರಬೇಕು. ಎಷ್ಟು ಅಂಥ ಸಂಗತಿಗಳನ್ನು ನಾವು ಬದುಕಲ್ಲಿ ನೋಡ್ತಿರ್ತೀವಿ. ಗಂಡ ಹೆಂಡತಿಗೆ ಪ್ರೇರಣೆಯಾಗಿ ಅಥವಾ ಹೆಂಡತಿ ಗಂಡನಿಗೆ ಪ್ರೇರಣೆಯಾಗಿ ನಿಲ್ಲುವಂಥದ್ದು ನೋಡ್ತಾ ಇರ್ತೀವಿ. ಅಂಥ ಬದುಕಬೇಕು ಅಂತ ಹೇಳ್ತಾರೆ. ಪರಸ್ಪರ ಸಹಾಯ, ಪ್ರೀತಿ ಮತ್ತು ಸಕಾರಾತ್ಮಕ ಪ್ರಭಾವದ ಮೂಲಕ ಬದುಕು ನಿಜವಾದಂಥ ಬದುಕು ಅಂತ ಹೇಳ್ತಾರೆ. ಇನ್ನೊಬ್ಬರ ಬದುಕಿಗೆ ನಾವು ಬೆಳಕಾಗಿರಬೇಕು, ಅವರ ಬೆಳವಣಿಗೆಗೆ. ಅದು ಇನ್ನೊಬ್ಬರಾದರೂ ಪರವಾಗಿ, ಗಂಡ ಹೆಂಡತಿ ಆದರೂ ಪರವಾಗಿಲ್ಲ ಅಥವಾ ಇನ್ನೊಬ್ಬರಾದರೂ ಪರವಾಗಿಲ್ಲ ಅಂತ ಅವರ ಬೆಳವಣಿಗೆಗೆ ಬದುಕೋದೇ ಅಂದರೆ ಇನ್ನೊಬ್ಬರಿಗೋಸ್ಕರ ನಮ್ಮ ಬದುಕನ್ನು ಬದುಕುವುದೇ ನಿಜವಾದಂಥ ಬದುಕು ಅಂತ ಹೇಳಿ ಕವಿ ವರ್ಣಿಸುವಂಥದ್ದು. ಮುಂದಿನ ಪದ್ಯಗಳನ್ನು ಮತ್ತೆ ಮುಂದಿನ ತರಗತಿಯಲ್ಲಿ ವಿವರಿಸ್ತೀನಿ. ಧನ್ಯವಾದಗಳು.